Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಟೂ ಡೇಸಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಇನ್ಮೇಲಿಂದ ರೆಗ್ಯುಲರ್ ವೀಡಿಯೋ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಏನು ಅಂತ ಅಂದರೆ, ಇವತ್ತಿನ ವೀಡಿಯೋ ಬಂದು ನಾನು beautician course ಮಾಡ್ತಿದ್ನಲ್ಲ, ಅದರದ್ದು ಪಾರ್ಟ್ ತ್ರೀ ವಿಡಿಯೋ ಆಗಿರುತ್ತೆ ಇದು. ಪಾರ್ಟ್ ಒನ್ ಆ್ಯಂಡ್ ಟು ನಂದು ವೀಡಿಯೋಸಲ್ಲಿ ಇರುತ್ತೆ, ಅದರಲ್ಲಿ ಹೋಗಿ ನೋಡ್ಕೊಳ್ಳಿ. ಪಾರ್ಟ್ ತ್ರೀ ವಿಡಿಯೋ ಇದು beautician ಕೋರ್ಸ್ದು. ಇನ್ನೂ ಮೇಕಪ್ ಕೋರ್ಸ್ದು ಸ್ಟಾರ್ಟ್ ಆಗಿಲ್ಲ. So beautician course as usual ನಾನು ಮಾರ್ನಿಂಗ್ ಎದ್ದು ಕ್ಲಾಸಿಗೆ ಹೋದೆ. ಲೆವೆನ್ ಓ ಕ್ಲಾಕ್ ಕ್ಲಾಸ್ ಸ್ಟಾರ್ಟ್ ಆಗೋದು. ಸೊ ಹೋದೆ. ಅಲ್ಲಿ ಬಂದು ಇವತ್ತು ಬಂದು ಏನು ಕ್ಲಾಸ್ ಇತ್ತು ಅಂತಂದರೆ Waxing Waxing ಮತ್ತು ಇದರಲ್ಲಿ ಟೂ ಕ್ಲಾಸಸ್ ಮಿಕ್ಸ್ ಮಾಡಿದ್ದೀನಿ. ಏನಕ್ಕಂದರೆ ಲಾಂಗ್ ಆಗುತ್ತೆ, ಆ್ಯಸ್ ಯೂಶುವಲ್ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೆ ಲಾಂಗ್ ಆಗೋಗುತ್ತೆ.
ಈ ವಿಡಿಯೋಸಲ್ಲಿ ಏನಿರುತ್ತೆ ಅಂದರೆ Waxing ಮತ್ತು pedicure ಮೆನಿಕ್ಯೂರ್ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಟ್ಟಿರೋದಿದೆ.
ಸೊ ಹಂಗಾಗಿ ಟೂ videos mix ಆಗಿದೆ ಇದರಲ್ಲಿ. ಇಲ್ಲಿ ಬಂದು ಕ್ಲಾಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ವ್ಯಾಕ್ಸ್ ಮಾಡಬೇಕಾದ್ರೆ ಯಾವ ಥರ ಯೂಸ್ ಮಾಡಬೇಕು, ಅದು ಡ್ರೈ ಆಗಿರುತ್ತೆ, ಅದನ್ನು ಯಾವ ಥರ ಇದು ಜೆಲ್ ಟೈಪ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾರೆ. ಪ್ರಾಡಕ್ಟ್ ನಾಲೆಜ್ ಎಲ್ಲ ಕೂಡ ಕೊಟ್ಟರು ಸ್ಟಾರ್ಟಿಂಗಲ್ಲೇ, ಬಟ್ ಆ ಕ್ಲಿಪ್ಪಿಂಗ್ಸ್ ನಾನು ಹಾಕಿಲ್ಲ. ಅವರು ಐಟಮ್ಸ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ ನಮಗೆ Waxing ಮಾಡಬೇಕಾದ್ರೆ ಯಾವ ರೀತಿಯಾಗಿರಬೇಕು ಅಂತಂದ್ಬಿಟ್ಟು. ಸೊ ಅವರು ಅಲ್ಲಿ ಆ ಕಡೆ ಸೈಡಲ್ಲಿ ಹೀಟಿಂಗ್ ಮಿಷಿನಲ್ಲಿ Waxing ಮಾಡ್ಕೊಳ್ಳೋಕೆ ಇದು ಮಾಡ್ತಿದ್ದಾರೆ. ಫಸ್ಟು ನೀವು ಯಾವಾಗಲೂ ಅಷ್ಟೇ Waxing ಮಾಡಬೇಕಾದ್ರೆ ಪೌಡ್ರ್ ಹಾಕ್ಬಿಟ್ಟು Waxing ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಎಂತಕ್ಕೆ ಅಂದರೆ ಸ್ವೆಟ್ ಆದಾಗ, ನಮ್ಮ ಕೈ ಸ್ವೆಟ್ ಆದಾಗ ಅದು ಪೇಯ್ನ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಪೌಡ್ರ್ ಹಾಕ್ಬಿಟ್ಟು Waxing ಮಾಡಬೇಕು ಅಂತ ಅವ್ರು ತಿಳಿಸ್ಕೊಟ್ರು. Waxing ಮಾಡೋದು ನಾವು ನೋಡಿದಾಗ ಎಷ್ಟು ಈಸಿ ಅಂತ ಅಂದ್ಬಿಟ್ಟು ಫೀಲ್ ಆಗುತ್ತೆ, ಬಟ್ ತುಂಬ ಅಷ್ಟೇ ಕಷ್ಟ ಇದೆ ಅಂತಲೇ ಹೇಳ್ಬೋದು. ನಾನು ನೋಡಬೇಕಾದ್ರೆ ಅದೇ ಅಂದ್ಕೊಳ್ತಿದ್ದೆ, ಅಯ್ಯೋ Waxing ಇಷ್ಟೇನಾ, ಸುಮ್ಮನೆ ಹಿಂಗೆ ಎತ್ತಿ ಹಿಂಗೆ ಹಾಕೊಳ್ಳೋದು ಅಷ್ಟೇ ಅಲ್ವಾ ಅಂತ. ಬಟ್ ತುಂಬ ಅಂದರೆ ತುಂಬ ಕಷ್ಟನೇ ಇರುತ್ತೆ. ಬಟ್ ಒಂದು ಸಲ ಎರಡು ಸಲ ಟ್ರಯಲ್ ಆಗೋವರೆಗೂ ಅಷ್ಟೇ. ಆ ಟೂ ಟೈಮ್ಸ್ ಟ್ರಯಲ್ ಆದಮೇಲೆ ಅದು ಅದಾಗ ಅದೇ ಬರುತ್ತೆ. ಯಾವ ರೀತಿಯಾಗಿ ಯೂಸ್ ಮಾಡೋದು, ಏನೇನು ಮೆಥಡ್ ಯೂಸ್, ಯಾವ್ಯಾವ ಥರ ಯೂಸ್ ಮಾಡ್ತೀವಿ, ಯಾವ್ಯಾವ ಮೆಥಡಲ್ಲಿ ಯೂಸ್ ಮಾಡ್ತೀವಿ, ಯಾವ್ಯಾವ ಸ್ಕಿನ್ ಟೈಪಿಗೆ ಯೂಸ್ ಮಾಡ್ಬೋದು. ಆದರೆ ಇದನ್ನು ವ್ಯಾಕ್ಸಿಂಗ್ನ ಎಲ್ಲ ಸ್ಕಿನ್ಗೂ ಯೂಸ್ ಮಾಡೋಕ್ಕಾಗಲ್ಲ, because sensitive skin ಇರುತ್ತೆ, ಅವು ಅಂಥವರಿಗೆ ಮಾಡಿದ್ರೆ ತುಂಬ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ ಕೂಡ. ಇಲ್ಲಿ ಇವ್ರಿಗೆ ನಾರ್ಮಲ್ ಸ್ಕಿನ್ ಇವರು, ಇವ್ರಿಗೇನೂ ಆಗಿಲ್ಲ, because ಇವ್ರು ಮಾಡಿಸ್ಕೊಂಡು ಅಭ್ಯಾಸ ಇದೆ. ಸೊ ಹಂಗಾಗಿ ಇವ್ರಿಗೇನು ಪ್ರಾಬ್ಲಮ್ ಏನಿಲ್ಲ. ಬಟ್ ಸ್ಟಾರ್ಟಿಂಗ್ ಮಾಡಿಸ್ಕೊಳ್ಳೋರು ಸ್ವಲ್ಪ ಲೈಟಾಗಿ ನೋವಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಹೋಗ್ತಾ ಹೋಗ್ತಾ ಏನಷ್ಟು ಪೇಯ್ನ್ ಏನು ಆಗೋದಿಲ್ಲ. ಇಲ್ಲಿ ಮಾಡ್ತಿದ್ದಾರಲ್ಲ ಇವ್ರದ್ದು ಬಂದು ಸೆನ್ಸಿಟಿವ್ ಸ್ಕಿನ್ನು, ಬಟ್ ಅವರಿಗೆ ಗೊತ್ತಿರಲಿಲ್ಲ ಸೆನ್ಸಿಟಿವ್ ಸ್ಕಿನ್ ಇದೆ ಅಂತಂದ್ಬಿಟ್ಟು. ಆ ಹುಡುಗಿಗೆ ಗೊತ್ತಿರಲಿಲ್ಲ ಸೆನ್ಸಿಟಿವ್ ಸ್ಕಿನ್ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ಮಾಡ್ತಾ ಮಾಡ್ತಾ ಏನಾಯಿತು ಅಂದರೆ, Waxing ಮಾಡ್ತಾ ಮಾಡ್ತಾ ಆ ಹುಡುಗಿ ಸ್ಕಿನ್ನಲ್ಲಿ ರೆಡ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗೋಯಿತು. ಬ್ಲಡ್ ಬರೋ ಬ್ಲಡ್ ಬ್ಲಾಕ್ ಆಗಿರೋ ಥರ, ಬ್ಲಡ್ ಬರಲಿಲ್ಲ, ಬ್ಲಡ್ ಬ್ಲಾಕ್ ಆಗಿರೋ ಥರ ಅನ್ನಿಸ್ತು. ಆ್ಯಂಡ್ ಹಾಗೆ ಆ ಹುಡುಗಿ ಪೇಯ್ನ್ ಅಂತ ಅಂದ್ಬಿಟ್ಟು ಕೂಡ ಹೇಳಕ್ಕೆ ಇದು ಮಾಡಿದ್ರು. ಸೊ ಹಂಗಾಗಿ ಅಲ್ಲಿಗೆ ಆಫ್ ಮಾಡಿ ಮುಗಿಸ್ಬಿಟ್ರು. ಒಂದು ಹ್ಯಾಂಡ್ ಫುಲ್ ಮಾಡಿದ್ರು, ಬಟ್ ಸೆಕೆಂಡ್ ಹ್ಯಾಂಡಿಗೆ ಆ ಥರ ಸ್ಟಾರ್ಟ್ ಆಯಿತು. ನಮಗೆ ನೋಡಿದ ತಕ್ಷಣ ಫುಲ್ ಭಯ ಆಯಿತು, ಅಯ್ಯೋ ಏನು ಈ ಥರ ಆಗೋಯ್ತಲ್ಲ, ನಾವೇನಾದರೂ ಮಾಡಿದಾಗ ಇದೇ ಥರ ಪ್ರಾಬ್ಲಮ್ ಆಗೋದ್ರೆ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಹಾಗೆ ಹೇಳಿದ್ರು, ಆ ಥರ ಆದರೆ ಏನು ಹೆದ್ರುಕೊಳ್ಬೇಡಿ, ಐಸ್ ಕ್ಯೂಬ್ ಹಾಕ್ಕೊಳ್ಳಿ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ನಮಗಂತೂ ಫುಲ್ ಟೆನ್ಷನೇ ಆಗೋಯ್ತು, ಅಯ್ಯೋ ಈ ಥರ ಆಗೋಯ್ತಲ್ಲ ಏನು ಇದು ಅಂತ ಅಂದ್ಬಿಟ್ಟು. ಆಮೇಲೆ ಅವ್ರು ಐಸ್ ಕ್ಯೂಬ್ ತರಿಸಿ ಐಸ್ ಕ್ಯೂಬ್ ಹಾಕಿದ್ಮೇಲೆ ಆ ಹುಡುಗಿ ಫುಲ್ ರಿಲ್ಯಾಕ್ಸಾಗಿ ಆರಾಮಾಗಿದ್ದರು. ಸೊ ಅವರು ಫಸ್ಟ್ ಬಂದು ಸ್ಟ್ರಿಪ್ಸಲ್ಲಿ ತೋರಿಸಿದ್ರು ಯಾವ ರೀತಿಯಾಗಿ ಮಾಡೋದು ಅಂತ. ನೆಕ್ಸ್ಟ್ ಬಂದು ಸ್ಟೀಲ್ ಸ್ಟ್ರಿಪ್ಸಲ್ಲಿ ತೋರಿಸಿದ್ರು. Because ಸ್ಟ್ರಿಪ್ಸಲ್ಲಿ ಎರಡು ಟೈಪ್ ಇದೆ, ಒಂದು ಪ್ಲ್ಯಾಸ್ಟಿಕ್ಕದ್ದು ಬರುತ್ತೆ, ಇನ್ನೊಂದು ಬಂದು ಸ್ಟೀಲ್ದು ಬರುತ್ತೆ. ಈ ಸ್ಟೀಲ್ದು ಸ್ವಲ್ಪ ಹುಷಾರಾಗಿರಬೇಕು, because ಅದು Waxing ಇದು ಹೀಟ್ ಇರುತ್ತೆ. ಸೊ ಹಂಗಾಗಿ ನೋಡಿಕೊಂಡು ಅದು ಆರಿದ ಮೇಲೆ ಅಪ್ಲೈ ಮಾಡಬೇಕು, ಜಾಸ್ತಿ ಆರೋವರೆಗೂ ಬಿಡಬಾರ್ದು, ಒಂಚೂರು ಲೈಟಾಗಿ ಬಿಸಿ ಇರಬೇಕು. ಜಾಸ್ತಿ ಆರೋದ್ರೆ ಅದು ಫುಲ್ಲು ಡ್ರೈ ಡ್ರೈ ಆಗಿ ಇರುತ್ತೆ ಅಂತಲೇ ಹೇಳ್ಕೊಟ್ರು. ಬಟ್ ಕ್ಲಾಸ್ ಏನು ಬೋರಿಂಗ್ ಅಂತ ಏನು ಅನಿಸಿರಲಿಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಅಂತಲೇ ಅನ್ನಿಸ್ತು. ಬಟ್ ನಮ್ಗೆ ಕಲಿತಾ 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 ಯಾವಾಗ ಮೇಕಪ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಫೀಲ್ ಆಗ್ತಿತ್ತು. ಅಂದರೆ ಅಂಥ ಬೋರಿಂಗ್ ಅಂದರೆ ಆ ಥರ ಹೇಳ್ತಾಯಿದ್ದೀನಿ ಅಂದರೆ ಅಷ್ಟು ಬೇಜಾರಾಗಿತ್ತು ಅಂತ ಅಂದ್ಬಿಟ್ಟೆಲ್ಲ ಏನಿಲ್ಲ. Because ನಾನು ಮೇಕಪ್ ಕ್ಲಾಸ್ ಕಲಿಬೇಕು ಅನ್ನೋ ಆ ಇಂಟ್ರೆಸ್ಟಿಂದ ಅಲ್ವ ಹೋಗಿದ್ದು. ಸೊ ಹಂಗಾಗಿ ನನಗೆ ಆ ಥರ ಫೀಲ್ ಆಯಿತು. ಬಟ್ ಈ ಕೋರ್ಸ್ ಬ್ಯೂಟಿಷಿಯನ್ ಕೋರ್ಸೆಲ್ಲ ನನಗೇನು ಬೋರ್ ಅಂತ ಅಂದ್ಬಿಟ್ಟು ಏನು ಅನ್ನಿಸ್ಲಿಲ್ಲ. ಒಂದು ಕಡೆ ಸೈಡ್ ಎಲ್ಲ ಒಂದು ಕಡೆ ಗೊತ್ತಿಲ್ಲದೆ ಇರೋದು ಒಂದು ಸ್ವಲ್ಪ ಗೊತ್ತಾಗೋ ಲೆವೆಲಿಗೆ ಬಂತು ಅನ್ನೋ ಖುಷಿ ಇದೆ. ಇದರಲ್ಲಿ ಈ ಕೋರ್ಸಲ್ಲಿ ಏನು ಅಂತಂದರೆ ಜಸ್ಟ್ ನೋಡಿಬಿಟ್ಟು ಸುಮ್ಮನಾಗೋದಲ್ಲ ಏನಿಲ್ಲ. ಅವ್ರು ಏನು ನೋಡ್ತಾರೆ ಡೇ ಹೊತ್ತು ತೋರಿಸ್ತಾರೆ, ಯಾವ್ಯಾವ ರೀತಿಯಾಗಿ ಮಾಡೋದು, ಏನೇನು ಐಟಮ್ಸ್ ಹಾಕಿ ಮಾಡೋದು ಅನ್ನೋಬಿಟ್ಟೆಲ್ಲ ನಮಗೆ ತಿಳಿಸ್ಕೊಡ್ತಾರೆ. ಮಧ್ಯಾಹ್ನ ಹೊತ್ತು ನಮಗೆ ಪ್ರಾಕ್ಟೀಸ್ ಸೆಕ್ಷನ್ ಅಂತ ಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು ಆ ವಿಡಿಯೋದಲ್ಲಿ ನಾನು ಪ್ರಾಕ್ಟೀಸ್ ಸೆಕ್ಷನ್ ಮಾಡ್ತಾಯಿದ್ದೀನಿ. ಪ್ರಾಕ್ಟೀಸ್ ಸೆಕ್ಷನ್ ಮಾಡಬೇಕಾದ್ರೂ ಅಷ್ಟೇ, ನಾನು ಆಗಲೇ ಹೇಳಿದ್ನಲ್ಲ, ನೋಡಿದಾಗ ಎಷ್ಟು ಈಸಿ ಅಂತ ಅಂದ್ಬಿಟ್ಟು ಅನ್ನಿಸ್ತು. ಆಮೇಲೆ ಆಮೇಲೆ ಮಾಡಬೇಕಾದ್ರೆ ಅಷ್ಟೇ ಭಯ ಇತ್ತು. Because ಬಿಸಿ ಆದರೆ ಅವರು ಸ್ವಲ್ಪ ಇದು ಮಾಡ್ಕೊಳ್ತಿದ್ರು, ಬಿಸಿ ಬಿಸಿ ಅಂತ ಅಂದ್ಬಿಟ್ಟು. ಸೊ ತುಂಬಾ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಮಾಡ್ತಾ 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 ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಇತ್ತು, ಅಯ್ಯೋ ಹೆಂಗೋ ಏನು ಅಂತ ಅಂದ್ಬಿಟ್ಟು. ಆಮೇಲೆ ಮಾಡ್ತಾ ಮಾಡ್ತಾ ಫುಲ್ ಕಾನ್ಫಿಡೆಂಟಿಗೆ ಬಂತು ನನಗೇನೆ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇರಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಇವಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಮೆನ್ಷನ್ ಮಾಡಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಅವರು ನೆಕ್ಸ್ಟ್ ಬಂದು ಸ್ವಲ್ಪ ಬೇರೆ ಕಡೆ ಸೈಡೆಲ್ಲ ಇದಾಗಿತ್ತು, Waxing ಮಾಡಿರಲಿಲ್ಲ, ಹೇರ್ಸ್ ಎಲ್ಲ ಅದೇ ರೀತಿಯಾಗಿ ಕಾಣ್ತಿತ್ತು. ಸೊ ಟ್ರೈನರ್ ಬಂದು ಇಲ್ಲ ಅಪ್ಲೈ ಮಾಡಿಲ್ಲ ನೋಡಿ, ಇಲ್ಲಿ ಅಪ್ಲೈ ಮಾಡಿರಿ ಅಂತಂದ್ಬಿಟ್ಟು ತೋರಿಸ್ಕೊಟ್ರು.
ಅಂಡ್
ಮೇಲ್ಗಡೆ ನಾವು ಎಷ್ಟು ಟೈಟಾಗಿ ಇದು ಮಾಡ್ತೀವಿ, ಕೆಳಗಡೆ ನಾವು ಅಷ್ಟೇ ಟೈಟಾಗಿ ಅವ್ರ ಲೆಗ್ನ ಹಿಡ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಪೇಯ್ನಿಂದ ಅವರು ಲೆಗ್ನ ಎತ್ತೋ ಚಾನ್ಸಸ್ ಕೂಡ ಇರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಫುಲ್ಲು ಟೈಟಾಗಿ ಹಿಡ್ಕೊಂಡು, ಅದರಲ್ಲೂ ನನ್ನ ನೈಲ್ಸ್ ಬೇರೆ ಇತ್ತು, ಆ ಫುಲ್ಲು ಟೈಟಾಗಿ ಹಿಡ್ಕೊಂಡು ಅವ್ರದ್ದು Waxing ಎಲ್ಲ ಮಾಡ್ತಿದ್ದೆ. ಹ್ಯಾಂಡೆಲ್ಲ ಅವ್ರು ಆಲ್ರೆಡಿ ರಿಮೂವ್ ಮಾಡಿಸ್ಕೊಬಿಟ್ಟಿದ್ರು, ಬರೀ ಲೆಗ್ ಮಾತ್ರ ರಿಮೂವ್ ಮಾಡಿರಲಿಲ್ಲ. ಸೊ ಹಂಗಾಗಿ ಲೆಗ್ನ ರಿಮೂವ್ ಮಾಡ್ತಿದ್ದೆ. ಬೇರೆಯವರೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರು. ಟ್ರೈನರ್ ಬಂದು ಚೆಕ್ ಮಾಡ್ತಿದ್ರು ಯಾವ್ಯಾವ ರೀತಿಯಾಗಿ ಮಾಡ್ತಾಯಿದ್ದೀವಿ ಏನು ಅಂತ ಅಂದ್ಬಿಟ್ಟೆಲ್ಲ. ಅವ್ರದ್ದು ಫುಲ್ಲು ಸ್ವೆಟ್ ಆಗ್ತಿತ್ತು ಲೆಗ್ಗು, ಸೊ ಹಂಗಾಗಿ ಪೌಡರ್ ಹಾಕ್ತಿದ್ದೆ. Because waxing ಮಾಡಬೇಕಾದ್ರೆ ಭಯಕ್ಕೆ ಸ್ವಲ್ಪ ಸ್ವೆಟ್ ಆಗೋ ಚಾನ್ಸಸ್ ಇರುತ್ತೆ, ಸೊ ಹಂಗಾಗಿ ಸ್ವೆಟ್ ಹಾಕ್ತಾರೆ. ನಾನು ಫುಲ್ ಕಂಪ್ಲೀಟಾಗಿ ಟೂ ಲೆಗ್ಸ್ಗೂ ಅವ್ರು Waxing ಮಾಡಿ ಮುಗಿಸ್ದೆ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಗಲಿಲ್ಲ. ಇದು ವಿಡಿಯೋ ಬಂದು next day video, next day morning video, pedicure and manicure classes ಇತ್ತು. ಸೊ ಪೆಡಿಕ್ಯೂರ್ ಮೆನಿಕ್ಯೂರ್ ಅಂದರೆ ತುಂಬ ಅಂದರೆ ತುಂಬ ಈಸಿ. ಜಸ್ಟ್ ನೋಡ್ಕೊಂಡಿದ್ದ ತಕ್ಷಣ ಕಲ್ತ್ಬಿಡ್ಬೋದು. ಬಟ್ ಸ್ವಲ್ಪ ಪ್ರೊಸೀಜರ್ಸ್ ಇದೆ. ಆ ಪ್ರೊಸೀಜರ್ಸ್ ಒಂಚೂರು ತಲೇಲಿದ್ದರೆ ನೀಟಾಗಿ ಪೆಡಿಕ್ಯೂರ್ ಮೆನಿಕ್ಯೂರ್ ಆರಾಮ್ಸೆ ಮಾಡ್ಕೊಬೋದು, ನಾವೇ ಮಾಡ್ಕೊಳ್ಬೋದು ನಮ್ಮ ಮನೆಯಲ್ಲಿ, ಅಥವಾ ಬೇರೆಯವ್ರ ಸರ್ವಿ ಹೋಮ್ ಸರ್ವಿಸ್ಗೂ ಕೂಡ ಹೋಗ್ಬೋದು ಅಂತಲೇ ಹೇಳ್ಬೋದು. Waxing ಕ್ಲಾಸ್ ಸ್ವಲ್ಪ ಕಷ್ಟ ಇದೆ ಅಂತಲೇ ಹೇಳ್ತೀನಿ. ಬಟ್ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾತ್ರ ತುಂಬ ಅಂದರೆ ತುಂಬ ಈಸಿ, ಆರಾಮ್ಸೆ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಫಸ್ಟು ನಮಗೆ ತೋರಿಸ್ಕೊಡ್ತಿದ್ರು ಏನೇನು ಐಟಮ್ಸ್ ಬೇಕು, ಏನೇನೆಲ್ಲ ಹಾಕಬೇಕು, ಏನೇನು ಹಾಕಿದ್ರೆ ಏನೇನು ಆಗುತ್ತೆ ಅಂತ ಅಂದ್ಬಿಟ್ಟೆಲ್ಲ ಡೀಟೇಲಾಗಿ ನಾಲೆಜ್ ಕೊಟ್ಟರು. ಪ್ರಾಡಕ್ಟ್ಸ್ ಬಗ್ಗೆ, ಪ್ರಾಡಕ್ಟ್ಸ್ ಎಲ್ಲಿ ಸಿಗುತ್ತೆ, ಏನು ಯಾವ್ಯಾವ ಥರ ಪ್ರಾಡಕ್ಟ್ಸ್ ಬೇಕು ಇದಕ್ಕೆ, ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಈ ಪ್ರಾಡಕ್ಟ್ಗೆ ಅಂತ ಅಂದ್ಬಿಟ್ಟೆಲ್ಲ. ಸೊ ಅವೆಲ್ಲ ನಾಲೆಜ್ ತಿಳಿಸ್ಕೊಟ್ಮೇಲೆ ನಮಗೆ ಅವ್ರು ಪೆಡಿಕ್ಯೂರ್ ಮೆನಿಕ್ಯೂ ಪೆಡಿಕ್ಯೂರ್ ಮಾಡೋದು ತೋರಿಸ್ಕೊಟ್ರು, ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಅದಾದ ನಂತರ ಮತ್ತು ಈ ಕ್ಲಾಸು ಕೂಡ ಪ್ರಾಕ್ಟೀಸ್ ಸೆಕ್ಷನ್ ಕೊಟ್ಟರು. ಆ ಕ್ಲಿಪ್ಪಿಂಗ್ಸ್ ನನ್ನ ಹತ್ರ ಇಲ್ಲ, ಸ್ವಲ್ಪ ಡಿಲೀಟ್ ಆಗೋಗಿದೆ. ಫೋನ್ ಸ್ಟೋರೇಜ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಯಾವಾಗಲೂ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಇರೋಷ್ಟು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಸೊ ಇದೆಲ್ಲ ಆಯಿತು. ಯಾವ ರೀತಿಯಾಗಿ ಮಾಡ್ತಿದ್ರು ಏನು, ಇದಕ್ಕೂ ಕೂಡ ತುಂಬ ಪ್ರೊಸೀಜರ್ಸ್ ಇದೆ ನೋಡಿರಲ್ವ. ನಾವು ಜಸ್ಟ್ ರೋಸ್ ವಾಟರ್ ಹಾಕ್ಬಿಟ್ಟು ಜಸ್ಟ್ ಕ್ಲೆನ್ಸ್ ಮಾಡಿ ಇದು ಮಾಡೋ ಥರ ಎಲ್ಲ ಏನಿಲ್ಲ. ಸೊ ಇದಕ್ಕೂ ಸ್ಕ್ರಬ್ ಮಾಡೋದಿದೆ, ಇದಕ್ಕೂ ಮಸಾಜ್ ಮಾಡೋದಿದೆ, ಪ್ಯಾಕ್ ಮಾಡೋದಿದೆ, ತುಂಬ ಇದ್ದಾವೆ. ಬಟ್ ನಾವು ಮೊಬೈಲ್ಗಳಲ್ಲಿ ನೋಡೋದು ಜಸ್ಟ್ ಶಾಂಪು ಹಾಕ್ಬಿಟ್ಟು ಅದನ್ನು one two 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 to three minutes wait ಮಾಡಿಬಿಟ್ಟು ವಾಶ್ ಮಾಡೋ ಥರ. ಬಟ್ ಇದರಲ್ಲೂ ಸೇಮ್ ಪ್ರೊಸೀಜರ್ ಇದೆ, ಬಟ್ ಶಾಂಪು ಎಲ್ಲ ಹಾಕೋದೆಲ್ಲ ಏನಿಲ್ಲ. ಅದರದ್ದೇ ಆದಂಥ ಓನ್ ಪ್ರಾಡಕ್ಟ್ಸ್ ಇರ್ತವೆ, ಆ ಪ್ರಾಡಕ್ಟ್ಸ್ನ ಅಪ್ಲೈ ಮಾಡಬೇಕು ಅಷ್ಟೇ. ಇವರು ಅಷ್ಟೇ ಇದರಲ್ಲೂ ಚೆನ್ನಾಗಿ ಹೇಳ್ಕೊಟ್ರು.
ನಮಗೂ ತೋರಿಸ್ಕೊಟ್ರು ಯಾವ ರೀತಿಯಾಗಿ ಮಾಡೋದು ಏನು ಅಂತ. ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು, ಈ ಐಟಮ್ಸ್ ಎಲ್ಲ ನೀವು ತೊಗೊಂಡೋಗ್ಬೇಕಾ, ಕ್ಲಾಸಿಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ ನೀವು ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಬೇಕಾ ಅಂತ. ಖಂಡಿತವಾಗ್ಲೂ ಇಲ್ಲ, ಆ ಥರ ಎಲ್ಲ ಏನು ಪರ್ಚೇಸ್ ಮಾಡೋಂಗಿಲ್ಲ. ನಾವು ಐಟಮ್ಸ್ನ ಅವರೇ ಕೊಡ್ತಾರೆ, ಕ್ಲಾಸಿಗೆ ಏನು ಬೇಕು ಅಂತಂದ್ಬಿಟ್ಟು ಐಟಮ್ಸ್ ಪ್ರಾಕ್ಟೀಸ್ಗೆ ಅಂತಂದ್ಬಿಟ್ಟು ಕೊಡ್ತಾರೆ. ಕೆಲವೊಂದು ಐಟಮ್ಸ್ ಏನಿರಲ್ಲ ಅದನ್ನು ಮಾತ್ರ ನಮ್ಗೆ ತರಕ್ಕೆ ಹೇಳ್ತಾರೆ. ಬ್ಯೂಟಿಷಿಯನ್ ಕ್ಲಾಸಲ್ಲಿ ನಮಗೇನು ಐಟಮ್ಸ್ ಏನು ತರಕ್ಕೆ ಹೇಳಿರಲ್ಲ, ಪ್ರತಿಯೊಂದು ಐಟಮ್ಸು ಅವರೇ ಪ್ರೊವೈಡ್ ಮಾಡಿದರು. ಇನ್ಕ್ಲೂಡಿಂಗ್ ಟವಲ್ಸ್ ಕೂಡ ಅವರೇ ಪ್ರೊವೈಡ್ ಮಾಡಿದರು ಅಂತಲೇ ಹೇಳ್ಬೋದು. ಬಟ್ ಈ ರೀತಿಯಾಗಿ ಯಾರೂ ಕೊಡೋದಿಲ್ಲ ನನಗೆ ಗೊತ್ತಿರಬೇಕಾದ ಪ್ರಕಾರ. ಎಲ್ಲ ನೀವೇ ಬೈ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಇವ್ರು ಆ ಥರ ಎಲ್ಲ ಇಲ್ಲ. ಪ್ರತಿಯೊಬ್ಬರು ಟ್ವೆಂಟಿ ಫೈವ್ ಮೆಂಬರ್ಸ್ ಏನೋ ಇದ್ದರು, ಟ್ವೆಂಟಿ ಫೈವ್ ಮೆಂಬರ್ಸ್ಗೂ ಅವರೇ ನಮಗೆ ಟವಲೆಲ್ಲ ಪ್ರೊವೈಡ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ನೀಟಾಗಿ ಹೇಳ್ಕೊಟ್ರು ಯಾವ ಥರ ಮಾಡೋದು, ಕ್ರ್ಯಾಕ್ ಆಗಿರೋ ಹೀಲ್ಸ್ನ ಏನು ಮಾಡಬೇಕು, ಏನು ಈ ಥರ ಎಲ್ಲ ನೀಟಾಗಿ ಮಸಾಜ್ ಕೊಡಬೇಕು, ಕಸ್ಟಮರ್ಗೆ ಫೀಲ್ ಆಗಬೇಕು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಲಾಸ್ಟಲ್ಲಿ ನೀವು ಎಲ್ಲ ಮಾಡಾದ್ಮೇಲೆ ನೈಲ್ ಪಾಲಿಷ್ ಸ್ಟಾರ್ಟಿಂಗಲ್ಲಿ ರಿಮೂವ್ ಮಾಡಬೇಕು, ಲಾಸ್ಟಲ್ಲಿ ನೈಲ್ಸ್ ಶೇಪ್ ಕೊಡಬೇಕು. ಲಾಸ್ಟಲ್ಲಿ ಎಲ್ಲ ಆದಮೇಲೆ ನೀಟಾಗಿ ಪ್ಯಾಕ್ ಮಾಡಾದಮೇಲೆ ಅದನ್ನೆಲ್ಲ ರಿಮೂವ್ ಮಾಡಿ ವಾಶ್ ಮಾಡಿ ನೀಟಾಗಿ ನೈಲ್ ಪಾಲಿಷ್ ಅಪ್ಲೈ ಮಾಡಲೇಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ. ಮಸ್ಟ್ ಆ್ಯಂಡ್ should ಖಾಲಿ ಬಿಡಬಾರ್ದು. ಅದು ನೈಲ್ ಪಾಲಿಷ್ ಅಪ್ಲೈ ಮಾಡಿದ್ರೇ ಒಂಥರ ಪೆಡಿಕ್ಯೂರ್ ಮೆನಿಕ್ಯೂರ್ ಮಾಡಿರೋ ಲುಕ್ ಕಾಣುತ್ತೆ ಅಂತ ಅಂದ್ಬಿಟ್ಟು ಹೇಳಿದರು. ನೆಕ್ಸ್ಟ್ ಅದೆಲ್ಲ ಆದಮೇಲೆ ಹ್ಯಾಂಡಿಗೆ ಮಾಡಿದ್ರು. ಹ್ಯಾಂಡ್ಸ್ಗೂ ಮಾಡಿಸ್ಕೊಳ್ತಾರಲ್ವ, ಸೊ ಅದೇ ರೀತಿಯಾಗಿ ಹ್ಯಾಂಡ್ಸ್ಗೂ ಮಾಡಿದ್ರು, ಬೋತ್ ಲೆಗ್ಸು ಮಾಡಿದ್ರು, ಬೋತ್ ಹ್ಯಾಂಡ್ಸ್ಗೂ ಮಾಡಿದ್ರು. ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಕ್ರೀಮ್ ಅಪ್ಲೈ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಕ್ರೀಮ್ ಅಪ್ಲೈ ಮಾಡಿದ್ಮೇಲೆ massage cream massage cream apply ಮಾಡಿದ್ಮೇಲೆ ಪ್ಯಾಕ್ ಅಪ್ಲೈ ಮಾಡ್ತಾರೆ. ಅದಾದಮೇಲೆ ಫುಲ್ಲು ನೀಟಾಗಿ ರ್ಯಾಪ್ ಮಾಡ್ತಾರೆ. ರ್ಯಾಪ್ ಹೆಂಗೆ ಮಾಡ್ತಾರೆ ಅಂದರೆ ಫುಲ್ ಕೂಲಾಗಿರುತ್ತೆ, ಬಟ್ ಅದು ಹೋಗ್ತಾ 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 ರ್ಯಾಪ್ ಮಾಡಿರೋ ನಮಗೆ ಟೈಟ್ನೆಸ್ ಫೀಲ್ ಆಗುತ್ತೆ. ಟೈಟ್ನೆಸ್ ಫೀಲ್ ಆದಾಗ ಆ ರ್ಯಾಪ್ನ ರಿಮೂವ್ ಮಾಡಬೇಕು, ಇಲ್ಲ ಫುಲ್ ಹೆವಿ ಟೈಟ್ ಆಗೋಗುತ್ತೆ ಅದು. ನೋಡಿ ಇಲ್ಲಿ ಶೋ ಆಗ್ತಿದೆಯಲ್ಲ, ಈ ರೀತಿಯಾಗಿ ನೀಟಾಗಿ ಟೈಟಾಗಿ ಪ್ಯಾಕ್ ಮಾಡಬೇಕು. ಇದೊಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಅದೇ ಫುಲ್ಲು ಟೈಟಾಗಿ ಫೀಲ್ ಆಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ನೈಲ್ ಪಾಲಿಷ್ ಅಪ್ಲೈ ಮಾಡಬೇಕು ಅದಕ್ಕೆ ಅಂತ ಅಂದ್ಬಿಟ್ಟು ಹೇಳಿದೆ. ಸೊ ಅದಕ್ಕೆ ನೈಲ್ ಪಾಲಿಷ್ ಅಪ್ಲೈ ಮಾಡ್ತಾರೆ. ಅದಕ್ಕಿಂತ ಮುಂಚೆ ರೋಸ್ ವಾಟರ್ ಅಪ್ಲೈ ಮಾಡಬೇಕು. ಸೊ ಅದಾದಮೇಲೆ ಅವರು ನೈಲ್ ಪಾಲಿಷ್ ಅಪ್ಲೈ ಮಾಡ್ತಾರೆ. ನೀವು ಅದೇ ರೀತಿಯಾಗಿ ನೋಡ್ಬೋದು. ನೋಡಿ, ನೈಲ್ ಪಾಲಿಷ್ ಅಪ್ಲೈ ಮಾಡ್ತಿದ್ದಾರೆ. ನೆಕ್ಸ್ಟ್ ಬಂದು ಹ್ಯಾಂಡಿಗೆ ಮಾಡ್ತಾರೆ. ಹ್ಯಾಂಡಿಗೆ ತುಂಬ ಅಂದರೆ ತುಂಬ ಈಸಿ, ಡಿಫಿಕಲ್ಟ್. ಲೆಗ್ ಸ್ವಲ್ಪ ಪ್ಯಾಕ್ ಇವು ಅಂತ ಪ್ರೊಸೀಜರ್ಸ್ ಜಾಸ್ತಿ ಇರುತ್ತೆ. ಬಟ್ ಹ್ಯಾಂಡ್ಗೆಲ್ಲ ಆ ಥರ ಎಲ್ಲ ಏನಿಲ್ಲ. ಜಸ್ಟ್ ಒಂದು ನೈಲ್ ಪಾಲಿಷ್ ಎಲ್ಲ ರಿಮೂವ್ ಮಾಡಿ ನೈಲ್ಸ್ ಶೇಪ್ ಕೊಟ್ಟು ನೈಲ್ಸ್ ಏನಾರು ಕಟ್ ಮಾಡಬೇಕು ಅಂದರೆ ಕಟ್ ಮಾಡಿ ನೀಟಾಗಿ ಅದನ್ನು ಮಸಾಜ್ ರಬ್ ಮಾಡಿ ಮಸಾಜ್ ಮಾಡೋದಷ್ಟೇ. ತುಂಬಾ ತುಂಬ ಈಸಿ ಅಂತಲೇ ಹೇಳ್ಬೋದು. ಹ್ಯಾಂಡ್ಸು ನೋಡ್ತಾ ಇರಲ್ಲ. ನಿಮಗೂ ಏನಾದರೂ ಈ ಕ್ಲಾಸ್ ಬಗ್ಗೆ ಡೀಟೇಲ್ಸ್, ಇನ್ನೂ ಡೀಟೇಲ್ಸ್ ಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಎನ್ಕ್ವೈರಿ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಪೇಜ್ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಫಾಲೋ ಮಾಡಿ. ನಿಮ್ಮ ಸಪೋರ್ಟ್ ಎಲ್ಲರೂ ನನಗೆ ತುಂಬ ಮುಖ್ಯ. ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ, ಯೂಟ್ಯೂಬಲ್ಲೂ ಫಾಲೋ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಅಂತ ಕೇಳ್ಕೊಳ್ತಾ ಇದ್ದೀನಿ. ರೆಗ್ಯುಲರ್ಸ್ ವೀಡಿಯೋಸ್ ಬರ್ತಾ ಇರುತ್ತೆ. ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ನನಗೆ ವ್ಯೂಸ್ ಹೋಗ್ತಿಲ್ಲ, ಲೈಕ್ಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್ಸು ಕೂಡ ಆಗ್ತಿಲ್ಲ ಅಂದರೆ ನಮಗೂ ವೀಡಿಯೋ ಮಾಡೋಕೆ ಅಷ್ಟು ಮನಸ್ಸು ಬರೋದಿಲ್ಲ. ಸೊ ಅದರಿಂದ ಕೇಳ್ಕೊಳ್ತಾ ಇರೋದು, ದಯವಿಟ್ಟು ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತಲೇ ಕೇಳ್ಕೊಳ್ತೀನಿ. ಲೈಕ್ ಮಾಡೋದ್ರಿಂದ ಯಾರಿಗೇನು ಲಾಸ್ ಆಗೋದಿಲ್ಲ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಅಮೌಂಟ್ ಕಟ್ಟಾಗೋದಿಲ್ಲ ಅಂತಲೇ ಹೇಳ್ತಾ ಇರ್ಬೋದು. ನೋಡಿ, ಹ್ಯಾಂಡ್ಸ್ದಾಗ ರೆಡಿ ಮಾಡಾಯಿತು, ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಅದಕ್ಕೂ ಕೂಡ ನೀವು ಪ್ಯಾಕ್ ಮಾಡ್ಬೋದು. ಸೇಮ್ ಆ ಲೆಗ್ ಯಾವ ರೀತಿಯಾಗಿ ಪ್ಯಾಕ್ ಮಾಡಿದ್ರು ಹ್ಯಾಂಡ್ಸ್ಗೂ ಅದೇ ರೀತಿಯಾಗಿ ಪ್ಯಾಕ್ ಮಾಡಿದ್ರು. ಬಟ್ ನನ್ನ ಹತ್ರ ನಾನು ಮಾಡಿರೋ ವೀಡಿಯೋ ಇಲ್ಲ, ನಾನು ಮಾಡಿದ್ನಲ್ಲ ಅವರಿಗೆ ಟ್ರಯಲ್ ಮಾಡಿರೋ ವೀಡಿಯೋ ನನ್ನ ಹತ್ರ ಇಲ್ಲ, because ಅದು ಡಿಲೀಟ್ ಆಗೋಗಿದೆ. ಇನ್ನಷ್ಟು ಜಾಸ್ತಿ ವೀಡಿಯೋಸ್ ಬೇಕು ಅಂತ ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೊಸ ಹೊಸ ವೀಡಿಯೋಗಳ ಮೂಲಕ ಬರ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you for watching. Bye bye.